ತಂದೆ ಯಾರು ಅಂದರೆ ಪರಮಾತ್ಮ. ಪರಮಾತ್ಮ ಮತ್ತು ಈ ಆತ್ಮ, ನಮ್ಮ ಆತ್ಮ ಎರಡು ಒಂದೇ ರೀತಿ. ಈ ಆತ್ಮನಲ್ಲಿ ಏನಿರುತ್ತಂದರೆ ಮನಸ್ಸು, ಬುದ್ಧಿ, ಸಂಸ್ಕಾರ. ಸಂಸ್ಕಾರ ಇರಲ್ಲ, ಮನಸ್ಸು ಬುದ್ಧಿ ಇರುತ್ತೆ. ಮನಸ್ಸು ಅಂದರೆ ಮನಸ್ಸು ಆತ್ಮನಲ್ಲಿ ಇರುತ್ತಲ್ವ, ಅದು ಹೇಳ್ತಾ ಇರುತ್ತೆ, ನೀ ಇದು ಮಾಡು ಅದು ಮಾಡು ಅಂತ ಮನಸ್ಸು ಹೇಳ್ತಾ ಇರುತ್ತೆ. ಬಟ್ ಅದನ್ನು ನೋಡಿಕೊಂಡು ಮಾಡೋದು ಯಾವುದು ಅಂದರೆ ಬ್ಯಾಲೆನ್ಸ್ ಮಾಡಿ ಇದು ಕೆಟ್ಟದು ಇದು ಒಳ್ಳೆಯದು ಅನ್ನೋದು ಬುದ್ಧಿ ಮಾಡುತ್ತೆ. ಅದನ್ನು ನಾವು ಕಾರ್ಯರೂಪದಲ್ಲಿ ತಂದಾಗ ಸಂಸ್ಕಾರ ಆಗೋಗುತ್ತೆ ಅಲ್ವಾ? ಕೆಟ್ಟ ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಅದಾಗುತ್ತೆ. ಈಗ ನಮ್ಮ ಆತ್ಮ ಎಲ್ಲಿರುತ್ತಂದರೆ ಈ ಭ್ರುಕುಟಿಯ ಮಧ್ಯದಲ್ಲಿ. ಅದಕ್ಕೆ ಹಳೆ ಕಾಲದಲ್ಲಿ ನಾವು ತಿಲ್ಕ ಇಡೋದು, ಬೊಟ್ಟಿಡೋದು, ಎಲ್ಲಂದ್ರೆ ಅಲ್ಲಿ.
ಗೋಮಾತಾ ಸರ್ಕಲ್ಲು ಮತ್ತು ಗೋಮಾತಾ ಯೂಟ್ಯೂಬಿಂದ ಇಲ್ಲಿ ಒಂದು ವಿಶೇಷವಾಗಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಒಕ್ಕಲಿಗರ ಚೌಟ್ರಿಯಲ್ಲಿ.
ಶಾಂತಿ. ನಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಚಿಕ್ಕಬಳ್ಳಾಪುರದ ಕಡೆಯಿಂದ 89ನೇ ತ್ರಿಮೂರ್ತಿ ಮಹಾಶಿವ ಜಯಂತಿಯ ಪ್ರಯುಕ್ತ ಇವತ್ತಿನ ದಿನ ಈ ಒಂದು ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಒಂದು ವಿಶೇಷವಾಗಿ ಹುತ್ತದಿಂದ ಉದ್ಭವಿಸುವ ಶಿವಲಿಂಗ ಅನ್ನುವಂಥ ಒಂದು ಟಾಪಿಕನ್ನು ಇಟ್ಕೊಂಡು ಎಲ್ಲರಿಗೂ ಒಂದು ಆಧ್ಯಾತ್ಮಿಕ ಒಂದು ಜ್ಞಾನವನ್ನು ತಿಳಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ.
ಸ್ವಲ್ಪ.
ಬಹಳ ಅಮೋಘವಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಸಹ ಆಗಮಿಸಬೇಕು, ಬಂದು ಪರಮಾತ್ಮ ಶಿವನ ಕೃಪೆಗೆ ಪಾತ್ರರಾಗಬೇಕು. ಪರಮಾತ್ಮ ಶಿವ ಈ ಸಮಯದಲ್ಲಿ ಬಂದ್ಬಿಟ್ಟಿದ್ದಾರೆ. ಶಿವರಾತ್ರಿ ಆಚರಣೆ ಮಾಡೋದೇ ಏನಕ್ಕೆ ಮಹಾಶಿವರಾತ್ರಿ ಅಂತ ಹೇಳ್ತೀವಿ ಅಂದರೆ, ಅಜ್ಞಾನ ಕತ್ತಲೆಯನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ಕೊಡುವಂತಹ ರಾತ್ರಿ ಅಂದಾಗ ಪರಮಾತ್ಮ ಈ ಅಜ್ಞಾನ ಕತ್ತಲೆಯಲ್ಲಿ ಕಲಿಯುಗದಲ್ಲಿ ಅವತರಿಸಿ ಅಜ್ಞಾನವನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ನೀಡೋದಕ್ಕೆ ಬಂದಿದ್ದಾರೆ. ಉಪವಾಸ ಜಾಗರಣೆ ಅಂದರೆ ಏನು? ಉಪವಾಸ ಅಂದ್ರೇ ಏನು? ಪರಮಾತ್ಮನ ಹತ್ತಿರ ಸದಾ ನಾವಿರುವುದೇ ಉಪವಾಸ. ಜಾಗರಣೆ ಅಂದರೆ ಏನು?
ಅಲರ್ಟ್ ಆಗಿರೋದು, ಜಾಗೃತರಾಗಿರ್ತಕ್ಕಂಥದ್ದು, ನಮ್ಮಲ್ಲಿರುವ ಎಲ್ಲ ಕೆಟ್ಟ ಗುಣಗಳು ಬರದೇ ಇರೋ ಥರ ಜಾಗೃತವಾಗಿರುವುದೇ ಜಾಗರಣೆ. ಇದರ ಎಲ್ಲ ಒಂದು ಆಧ್ಯಾತ್ಮಿಕ ರಹಸ್ಯವನ್ನು ತಿಳ್ಕೊಳ್ಳೋದಕ್ಕೆ ಹಾಗೂ ಪರಮಾತ್ಮ ಶಿವನ ಒಂದು ದರ್ಶನ ಮಾಡ್ಕೊಳ್ಳೋಕ್ಕೆ ಇದು ಒಂದು ಬಹಳ ಒಳ್ಳೆ ಸುವರ್ಣಾವಕಾಶ. ಈ ಅವಕಾಶ ಕೇವಲ ಒಂದು ದಿನ ಮಾತ್ರ ಇರುತ್ತೆ. ಹಾಗಾಗಿ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನಾಗರಿಕರು, ಅಕ್ಕಂದರು, ಅಣ್ಣಂದರು ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಆಗಮಿಸಿ ಈ ಒಂದು ದರ್ಶನವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೀನಿ. ಓಂ ಶಾಂತಿ.
ಪರಮಾತ್ಮನ ಶಿವನಿಗೆ ಪಾತ್ರರಾಗಿ ಮಕ್ಕಳೇ, ಶಿವ ಅಂದರೆ ಯಾರು, ನಾನು ಅಂದರೆ ಯಾರು, ಭಗವಂತ ಅಂದರೆ ಯಾರು, ನಾವೆಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗಬೇಕು, ಇದೆಲ್ಲನೂ ಇದೆ. ಈ ಕೆಲವೇ ಸಮಯಗಳಿದೆ ಮಕ್ಕಳೇ, ಬಂದು ಎಲ್ಲರೂ ತಿಳ್ಕೊಳ್ಳಿ ಪರಮಾತ್ಮನ. ಫಸ್ಟು ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನನ್ನ ಕಣ್ಣು, ನನ್ನ ಕಾಲು, ನನ್ನ ಕೈ, ನನ್ನ ಬಾಯಿ ಅಂತೀವಲ್ಲ, ಹಾಗಾದರೆ ನಾನು ಯಾರು, ಇದ್ರ ಬಗ್ಗೆ ಎಲ್ಲ ಇಲ್ಲಿ ಬಂದರೆ ಮಾಹಿತಿ ಎಲ್ಲ ಸಿಗುತ್ತೆ. ಈ ಥರ ಮಾಹಿತಿ ಬೇರೆ ಎಲ್ಲೂ ಕೊಡೋಕ್ಕಾಗಲ್ಲ. ಕುಣಿತ ಇರುತ್ತೆ, ಮತ್ತು ಹಾಡಿರುತ್ತೆ, ಹೆಚ್ಚಾಗಿ
ಆಧ್ಯಾತ್ಮಿಕ ಚಿಂತನೆ ತುಂಬ ವಿಶೇಷವಾಗಿರುತ್ತೆ.
ಇದು ಆಧ್ಯಾತ್ಮಿಕ ಚಿಂತನೆ ತುಂಬ ಆಳವಾಗಿರೋ ವಿಷಯಗಳನ್ನೆಲ್ಲ ಇಲ್ಲಿ ತಿಳ್ಕೊಳ್ಬೋದಾಗಿದೆ.
ಮೇಡಮ್, ಇದು ಹುತ್ತದಲ್ಲಿ ವಿಶೇಷವಾಗಿ ಏನು ಮೇಡಮ್? ಹುತ್ತದಲ್ಲಿ ಅಂದರೆ ಈಗ ವಿಶೇಷವಾಗಿ ಪರಮಾತ್ಮ ಇದ್ದಾನೆ ಅಂತ ಅದನ್ನು.
ಇಲ್ಲ ಇಲ್ಲ, ಒಂದು ವಿಶೇಷ ಟಾಪಿಕ್ ಬೇಕಿತ್ತು, ಹುತ್ತದಿಂದ ಉದ್ಭವಿಸುವ ಶಿವಲಿಂಗ ಅಂತ, ಹಾಗಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ. ಹಾಂ, ಅದೇ ಅದೇ. ಶಿವಲಿಂಗ, ಅದೇ ಅದೇ. ಓಕೆ ಮೇಡಮ್, ತುಂಬ thanks madam.
ಹುತ್ತದಲ್ಲಿ ಇರ್ತಕ್ಕಂಥ.
ನಿಮ್ಮ ಸಮಯನ ಗೋಮಾತಾ ಸರ್ಕಲ್ ಯೂಟ್ಯೂಬ್ಗೆ ಸಮಯ ಕೊಟ್ಟು ಈ ಆಧ್ಯಾತ್ಮಿಕ ಚಿಂತನೆ ಬಗ್ಗೆ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you.
Thank you.
ಧನ್ಯವಾದಗಳು.
ತಮಗೂ ಸಹ ತುಂಬ ತುಂಬ ಧನ್ಯವಾದಗಳು.
Okay madam.
ಓಂ ಶಾಂತಿ.